ಹಾಯ್, ಹಲೋ, ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಉಮೇಶ್ ಎನ್. ನೀವು ನೋಡ್ತಾ ಇದ್ದೀರಾ Economics learning platform YouTube ವೇದಿಕೆಯ ಮುಖಾಂತರವಾಗಿ ಅರ್ಥಶಾಸ್ತ್ರದ ವಿಷಯಗಳನ್ನ ಅಂತ. ಬಂಧುಗಳೇ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿರುವಂತಹ ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಕಂಡುಬರುವ ಸಂಖ್ಯಾಸೂಚಕ ತುಷ್ಟಿಗುಣದಲ್ಲಿ ಇರುವಂತಹ ಅನುಭೋಗಿಯ ಮಿಗುತಿ ಆಗಿರ್ಬೋದು, ಸಮ ಸೀಮಾಂತ ತುಷ್ಟಿಗುಣ ಆಗಿರ್ಬೋದು ಮತ್ತು ಮೌಲ್ಯದ ವಿರೋಧಾಭ್ಯಾಸವನ್ನ ಈ ದಿನ ನಾವು ನೋಡೋಣ. ಹಿಂದಿನ ಕ್ಲಾಸ್ನಲ್ಲಿ ಏನ್ ನೋಡಿದ್ದೀವಿ? ಸಂಖ್ಯಾಸೂಚಕ ತುಷ್ಟಿಗುಣದಲ್ಲಿ ಕಂಡುಬರುವಂತಹ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನ ಹಿಂದಿನ ಕ್ಲಾಸ್ನಲ್ಲಿ ನೋಡಿದ್ದೀವಿ. ಯಾರು ಆ ವಿಡಿಯೋನ ಇದುವರೆಗೂ ವೀಕ್ಷಣೆ ಮಾಡಿಲ್ವೋ ಆದಷ್ಟು ಬೇಗ ಆ ವಿಡಿಯೋನ ವೀಕ್ಷಣೆ ಮಾಡಿ. ಅದೇ ರೀತಿಯಾಗಿ ನಿಮಗೆ ಬೇಕಾದಂತಹ ಟಾಪಿಕ್ ಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಅಂದ್ರೆ ನೆಕ್ಸ್ಟ್ ಯಾವ ಟಾಪಿಕ್ ಮಾಡಬೇಕು ಅನ್ನೋದು ನಂಗೆ ಅತ್ಯಂತ ಸುಲಭವಾಗಿ ಅರ್ಥ ಆಗುತ್ತೆ. ಆ ಮೂಲಕ ತಾವೆಲ್ಲ ಕಮೆಂಟ್ ಮಾಡಿ. ತದನಂತರ ಈ ದಿನ ಏನ್ ನೋಡೋಣಪ್ಪ ಅಂದ್ರೆ, ಮೊದಲನೇದಾಗಿ ಮೌಲ್ಯದ ವಿರೋಧಾಭ್ಯಾಸ ಅಂತ ಕರಿತೀವಿ. ಮೌಲ್ಯದ ವಿರೋಧಾಭ್ಯಾಸ ಅಂತ ಏನು? ಮೌಲ್ಯದ ವಿರೋಧಾಭ್ಯಾಸ ಅಂದ್ರೆ ಏನು? ಬೆಲೆಗೆ ವಿರುದ್ಧವಾಗಿರೋದು. ಒಂದು ಮೌಲ್ಯ ಅಂದ್ರೆ ಏನು? ಬೆಲೆ ಅಂತ ಅಲ್ವಾ? ಈ ಮೌಲ್ಯ ಅಂದ್ರೆ ಬೆಲೆ, ಈ ಬೆಲೆಗೆ ಏನಾಗಿರೋದು? ವಿರುದ್ಧವಾಗಿರೋದು ಅಂತ. ನಾವು ಯಾವುದೇ ಒಂದು ಸರಕನ್ನ ಕೊಳ್ಳಬೇಕು ಅಂತ ಆದ್ರ ಆ ಸರಕಿಗೆ ಇಂತಿಷ್ಟು ಪ್ರಮಾಣದ ರೊಕ್ಕ ಕೊಟ್ರೆ ಅಡ್ಡಿ ಇಲ್ಲಪ್ಪ ಅಂತ ಹೇಳ್ತೀವಿ, ಹೌದಿಲ್ಲ? ಏನೋ ಒಂದು ಸರಕನ್ನ ಕೊಳ್ಳಿಕ್ಕೆ ಮಾರ್ಕೆಟಿಗೆ ಹೋದ್ವಿಪ್ಪ, ಯಾವುದೇ ಒಂದು ವಸ್ತುವನ್ನ ಕೊಳ್ಳಾಕೆ ಮಾಡ್ತೇವೆ, ಸಂತಿಗೆ ಹೋಗ್ತೇವೆ ಅಂತ ಇಟ್ಕೊಳ್ರಿ, ಅರ್ಥಾತು, ಅಥವಾ ಮಾರ್ಕೆಟ್ಗೆ ಹೋಗ್ತೇವೆ ಅಂತ. ಅಲ್ಲಿ ಆ ವಸ್ತುವಿಗೆ ಇಷ್ಟು ಬೆಲೆ ಕೊಟ್ರು ಅಂದ್ರೆ ಇಷ್ಟು ರೊಕ್ಕ ಕೊಟ್ರೆ ಅಡ್ಡಿ ಇಲ್ಲಪ್ಪ, ಆ ರೊಕ್ಕಕ್ಕೆ ಅದು ಕರೆಕ್ಟ್ ಐತೆ ಅಂತ ನಾವೇನ್ ಮಾಡ್ತೀವಿ? ಜಜ್ಮೆಂಟ್ ಮಾಡ್ತೇವಲ್ಲ, ಅರ್ಥಾತು. ಅಂದ್ರ ಆ ಜಜ್ಮೆಂಟ್ ಮಾಡಕ್ಕಿಂತ ಪೂರ್ವದಾಗ ಅದರಿಂದ ಬರುವಂತಹ ತುಷ್ಟಿಗುಣ ಅನ್ನೋದು ಏನಿರ್ತೈತಲ್ಲ, ಆ ತುಷ್ಟಿಗುಣದ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ? ಇಷ್ಟು ಕೊಟ್ರೆ ಅಡ್ಡಿ ಇಲ್ಲಪ್ಪ ಅದಕ್ಕ ರೊಕ್ಕ ಅಂತ ಹೇಳ್ತೀವಿ, ಹೌದಿಲ್ಲ? ಅಂದ್ರ ಒಂದು ವಸ್ತು ಐತಿ ಅಂತ ಆದ್ರ ಅದ್ ನಮ್ಗೆ ಹೆಚ್ಚಿನ ತುಷ್ಟಿಗುಣವನ್ನ ನೀಡ್ತೈತಿ ಅಥವಾ ತುಷ್ಟಿಗುಣವನ್ನ ಹೊಂದೈತಿ ಅಂತ ಆದ್ರ, ಆ ವಸ್ತು ಹೆಚ್ಚಿನ ತುಷ್ಟಿಗುಣವನ್ನು ಹೊಂದೈತಿ, ಅದನ್ನ ಅನುಭವಿಸಿದಾಗ ನಮ್ಗೆ ಹೆಚ್ಚಿನ ಒಂದು ತೃಪ್ತಿ ಸಿಗುತ್ತೆ ಅಂತ ಆದ್ರೆ ಅದಕ್ಕೆ ಬೆಲೆ ಅನ್ನೋದು ಹೆಚ್ಚಿಗೆ ಕೊಡಕ್ ನಾವು ರೆಡಿ ಇರ್ತೀವಿ. ಬಟ್ ಇಲ್ಲಿ ಏನಾಗೈತಿ? ಅದು ವಿರುದ್ಧವಾಗೈತಿ, ಅರ್ಥಾತು. ಇಲ್ಲಿ ಏನಾಗೈತಿ? ವಿರುದ್ಧವಾಗೈತಿ. ಏನಾಗೈತಿ? ವಸ್ತು ಹೆಚ್ಚಿನ ತುಷ್ಟಿಗುಣ ಐತಿ, ಬಟ್ ನಾವು ಕೊಡುವಂತ ಬೆಲೆ ಅನ್ನೋದು ಕಡಿಮೆ ಐತಿ ಅದಕ್ಕೆ, ಅರ್ಥಾತು. ಈಗ ಉದಾಹರಣೆಗಳ ಮುಖಾಂತರ ನೋಡೋದಾದ್ರೆ ಒಂದ್ ಸೈಡ್ ನೀರು, ಬೆಳಕು ಅಥವಾ ಗಾಳಿಯನ್ನು ತಗೊಳ್ಳೋಣ. ಇನ್ನೊಂದ್ ಸೈಡ್ ಏನ್ ತಗೊಳ್ಳೋಣ ಅಂದ್ರ ಐಷಾರಾಮಿ ಕಾರುಗಳಾಗಿರ್ಬೋದು, ಬಂಗಾರ ಆಗಿರ್ಬೋದು ಮತ್ತು ವಜ್ರವನ್ನು ತಗೊಳ್ಳೋಣ, ಅರ್ಥಾತು. ನಮಗೆ ಯಾವ ಎರಡುಗಳ ನಡುವೆ ಯಾವ್ದು ಹೆಚ್ಚಿನ ಒಂದು ತೃಪ್ತಿಯನ್ನ ನೀಡುತ್ತೆ, ಅಂತಿಮವಾಗಿ ಅನುಭವಿಸಿದಾಗ ಯಾವುದೊಂದು ವಸ್ತು ಹೆಚ್ಚಿನ ತೃಪ್ತಿಯನ್ನ ನೀಡುತ್ತೆ, ಅವಕ್ಕೆ ಯಾವುದಕ್ಕೆ ಹೆಚ್ಚಿನ ತುಷ್ಟಿಗುಣ ಇದೆ ಅಂತ ಆದ್ರೆ ಏನಿದೆ? ನೀರಿಗೆ ಹೆಚ್ಚಿನ ತುಷ್ಟಿಗುಣ ಇದೆ, ಅರ್ಥಾತು. ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯನಾ? ಇಲ್ಲ, ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ. ಯಾರ ಬದುಕರಿದ್ರೆ ಏನ್ ಮತ್ತೆ? ನೀರಿಲ್ಲದೆ ಪ್ರತಿಯೊಂದು ಜೀವಿಗಳಿಗೂ ನೀರಿನ ಒಂದು ಅಗತ್ಯತೆ ಅನ್ನೋದು ಪ್ರಮುಖವಾಗಿರ್ತದೆ ಅಂತ. ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಟ್ ಬಂಗಾರ ಇಲ್ಲದೆ ಬದುಕ್ಬೋದು, ವಜ್ರ ಇಲ್ಲದೆ ಬದುಕ್ಬೋದು, ಐಷಾರಾಮಿ ಕಾರುಗಳು ಇಲ್ದೇನೂ ಕೂಡ ನಾವೆಲ್ಲ ಬದುಕ್ಬೋದು. ಅಂದ್ರೆ ಯಾವುದೋ ಸರಕಿಗೆ ಹೆಚ್ಚಿನ ತುಷ್ಟಿಗುಣ ಇದೆ ಅಂದ್ರೆ ನೀರಿಗಿದೆ, ಅರ್ಥಾತ್ ಬೆಳಕಿಗೂ ಕೂಡ ಇದೆ, ಅದೇ ರೀತಿ ಗಾಳಿಗೂ ಇದೆ. ಅವು ಹೆಚ್ಚಿನ ತುಷ್ಟಿಗುಣ, ಅವಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವಕ್ಕೆ ಹೆಚ್ಚಿನ ತುಷ್ಟಿಗುಣ ಅನ್ನೋದಿದೆ. ಬಟ್ ಇಲ್ಲಿ ಏನಾಗಿದೆ, ನಾವು ಹಂಗ್ ಕೇಳಿದ್ರೆ ಅದು ನೀರು, ಬೆಳಕು, ಗಾಳಿ ಹೆಚ್ಚಿನ ರೀತಿಯಲ್ಲಿ ಬೆಲೆ ಕೊಡಬೇಕಾಗಿತ್ತು. ಯಾಕೆ ಕೊಡಬೇಕಾಗಿತ್ತು? ಯಾವ ಸರಕಿಗೆ ಹೆಚ್ಚಿನ ತುಷ್ಟಿಗುಣ ಅನ್ನೋದಿರುತ್ತೆ ಅದಕ್ಕೆ ನಾವು ಹೆಚ್ಚಿಗೆ ಬೆಲೆ ಕೊಡಕ್ ರೆಡಿ ಇರ್ತೀವಿ, ಹೌದಿಲ್ಲ? ಬಟ್ ಇಲ್ಲಿ ಏನಾಗೈತಿ, ಇವು ಹೆಚ್ಚಿನ ತುಷ್ಟಿಗುಣ ಇದ್ರೂ ಕೂಡ ಇವಕ್ಕೆ ಬೆಲೆ ಅನ್ನೋದು ನಾವು ಕಡಿಮೆ ಕೊಡ್ತೀವಿ. ಯಾಕೆ ಕಡಿಮೆ ಕೊಡ್ತೇವಿ ಅಂತ ಆದ್ರ ಇದನ್ನ ಅಡಮ್ ಸ್ಮಿತ್ ಮತ್ತೆ ಡೇವಿಡ್ ರಿಕಾರ್ಡೋ, ಅರ್ಥಾತ್ ಅಡಮ್ ಸ್ಮಿತ್ ಡೇವಿಡ್ ರಿಕಾರ್ಡೋ ಅವರು ಈ ಒಂದು ಮೊಟ್ಟ ಮೊದಲ ಮಾರ್ಗ ಮೌಲ್ಯದ ವಿರೋಧಾಭ್ಯಾಸವನ್ನ ತಿಳಿಸ್ಕೊಡ್ತಾರೆ. ಅರ್ಥಾತ್ ಅಡಮ್ ಸ್ಮಿತ್ ಮತ್ತೆ ಡೇವಿಡ್ ರಿಕಾರ್ಡೋ ಮೌಲ್ಯದ ವಿರೋಧಾಭಾಸವನ್ನ ತಿಳಿಸ್ಕೊಡ್ತಾರ ಅಂತ. ಅವ್ರು ಏನ್ ಹೇಳ್ತಾರಂದ್ರೆ, ಆರ್ಥಿಕತೆಯಲ್ಲಿ ಯಾವ ಸರಕು ವಿನಿಮಯ ಆಗೋದಿಲ್ವೋ ಆ ಸರಕಿಗೆ ಮೌಲ್ಯ ಅನ್ನೋದು ಶೂನ್ಯವಾಗಿರುತ್ತೆ ಅಂತ ಹೇಳ್ತಾರೆ. ಅಂದ್ರ ಈಗ ಏನು ನೀರು ಅನ್ನೋದೈತೆ, ನೀರು ಅನ್ನೋದು ವಿನಿಮಯ ಸರಕು ಅಲ್ಲ ಅಂತ. ಹೆಂಗ ವಿನಿಮಯ ಸರಕಲ್ಲ? ನೀರು ನಿಮ್ ಕಡೆನೇ ಸಿಗ್ತೈತಿ, ನನ್ ಕಡೆನೇ ಸಿಗ್ತೈತಿ, ಅರ್ಥಾತ್ ಅದು ಒಬ್ಬನ ಕಡೆ ಸೀಮಿತವಾಗಿದ್ದಲ್ಲ. ನೀರು ಆಗ್ಲಿ, ಬೆಳಕಾಗ್ಲಿ, ಗಾಳಿ ಆಗ್ಲಿ, ಅದೆಲ್ಲರಿಗೂ ಸಿಗುವಂತ ವಸ್ತು. ಅದಕ್ಕೆ ಏನಾಗೈತಿ, ಅದು ವಿನಿಮಯ ಆಗೋಲ್ಲ, ಒಬ್ಬರಿಂದ ಒಬ್ಬರಿಗೆ ಕೊಡೋದು ತಗೊಳ್ಳೋದು ಆಗೋಲ್ಲ, ಅರ್ಥಾತ್ ಅದಕ್ಕೆ ಏನಾಗೈತಿ, ಅದರ ಒಂದು ಮೌಲ್ಯ ಅನ್ನೋದು ಶೂನ್ಯವಾಗೈತಿ, ಅದರ ಮೌಲ್ಯ ಅನ್ನೋದು ಕಡಿಮೆ ಇದೆ ಅಂತ. ಅದು ಕೊಡುವಂತ ರೊಕ್ಕ ಏನ್ ಕೊಡ್ತಿರ್ತೇವಲ್ಲ, ಆ ರೊಕ್ಕ ಕೊಡುವಂತ ಪ್ರಮಾಣ ಅಧಿಕ ಕಡಿಮೆ ಇದೆ ಅಂತ ಅರ್ಥಾತ್ ಅಧಿಕ ಒಂದು ತಗ್ಗುವಿಕೆ ಇದೆ ಅಂತ, ಅಧಿಕ ಪ್ರಮಾಣದಲ್ಲಿ ಕಡಿಮೆ ಇದೆ ಅಂತ ಅರ್ಥ. ಇನ್ನ ಒಂದ್ ಸೈಡ್ ಕಾರು, ಬೆಳ್ಳಿ ಅಥವಾ ಬಂಗಾರ, ನಾವೇನ್ ಐಷಾರಾಮಿ ಜೀವನ ನಡೆಸುವಂತಹ ವಜ್ರ ಅಂತ ಹೇಳಿದ್ವಲ್ಲ, ಇವಕ್ಕೆಲ್ಲ ಇವರಿಂದ ಸಿಗುವಂತ ತುಷ್ಟಿಗುಣದ ಪ್ರಮಾಣ ಕಡಿಮೆ ಇದೆ. ಬಟ್ ಆದ್ರೆ ಇವಕ್ಕೆ ರೊಕ್ಕ ನಾವು ಹೆಚ್ಚಿಗೆ ಕೊಡ್ತೀವಿ. ಇದನ್ನ ನಾವೇನಂತ ಹೇಳ್ತೀವಿ ಅಂದ್ರೆ ಮೌಲ್ಯದ ವಿರೋಧಾಭಾಸ ಅಂತ ಕರಿತೀವಿ. ಅರ್ಥಾತ್ ಅಭ್ಯಾಸ ಅಲ್ಲ ಇದು, ಭಾಸ ನೆನ್ಪಿಟ್ಕೊಳ್ಳಿ, ಮೌಲ್ಯದ ವಿರೋಧಾಭಾಸ ಅಂತ. ನಾವು ಆರ್ಥಿಕತೆ ಒಳಗೆ ಹೆಚ್ಚಿಗೆ ತುಷ್ಟಿಗುಣವನ್ನ ಹೊಂದಿರುವಂತಹ ಸರಕುಗಳಿಗೆ ಹೆಚ್ಚಿನ ಬೆಲೆಯನ್ನು ಕೊಡಬೇಕು ಹಂಗ ಕೇಳಿದ್ರೆ. ಬಟ್ ಇಲ್ಲಿ ಏನಾಗಿರ್ತೈತಿ ಅಂದ್ರ, ಯಾವ ಸರಕು ಹೆಚ್ಚಿನ ತುಷ್ಟಿಗುಣ ಹೊಂದಿರ್ತೈತೋ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವು ರೊಕ್ಕ ಕೊಡೋಲ್ಲ. ಯಾಕಪ್ಪ ಅಂದ್ರ ಅದು ವಿನಿಮಯ ಸರಕು ಆಗಿರೋದಿಲ್ಲ. ಅದನ್ನ ಅಡಮ್ ಸ್ಮಿತ್ ಆಗಿರ್ಬೋದು, ಡೇವಿಡ್ ರಿಕಾರ್ಡೋ ಆಗಿರ್ಬೋದು, ಇವರು ಮೌಲ್ಯದ ವಿರೋಧಾಭ್ಯಾಸವನ್ನ ತಿಳಿಸ್ಕೊಡ್ತಾರೆ. ಮೌಲ್ಯದ ವಿರೋಧಾಭ್ಯಾಸ ಅಂದ್ರೆ ಅದು ಅರ್ಥ. ನೆಕ್ಸ್ಟ್ ಏನ್ ನೋಡೋಣಪ್ಪ ಅಂದ್ರ ಸಮ ಸೀಮಾಂತ ತುಷ್ಟಿಗುಣ ನಿಯಮನ ನೋಡೋಣ. ಏನಪ್ಪಾ ಸಮ ಸೀಮಾಂತ ತುಷ್ಟಿಗುಣ ನಿಯಮ ಅಂದ್ರೆ ಏನು? ಈ ಸಮ ಸೀಮಾಂತ ತುಷ್ಟಿಗುಣ ನಿಯಮವನ್ನ ಅಧಿಕ ತೃಪ್ತಿಯ ನಿಯಮ ಅಂತಾನು ಕರೀತಾರೆ, ಅಧಿಕ ತೃಪ್ತಿಯ ನಿಯಮ ಅಂತ ಕರೀತಾರೆ. ಅದೇ ರೀತಿಯಾಗಿ ಬದಲಿಕೆಯ, ಸೀಮಾಂತ ಬದಲಿಕೆಯ ನಿಯಮ ಅಂತ ಕರೀತಾರೆ. ಸೀಮಾಂತ ಬದಲಿಕೆಯ ನಿಯಮ ಅಂತ ಯಾಕೆ ಕರೀತಾರೋ, ಮತ್ತೆ ಅಧಿಕ ತೃಪ್ತಿಯ ನಿಯಮ ಅಂತ ಯಾಕೆ ಕರೀತಾರೋ, ಸಮಸೀಮಾಂತ ತುಷ್ಟಿಗುಣದ ನಿಯಮ ಅಂತ ಯಾಕೆ ಕರೀತಾರೋ ಅನ್ನೋದನ್ನ ನಾವು ನೆಕ್ಸ್ಟ್ ತಿಳ್ಕೊಂತ ಹೋಗೋಣ. ಈಗ ಏನಪ್ಪಾ ಇದನ್ನ ಹಂಗೆ ಹೇಳ್ತೀನಿ ಕೇಳ್ರಿ, ಆಮೇಲೆ ಕೋಷ್ಟಕ ಮತ್ತು ರೇಖಾಚಿತ್ರವನ್ನು ಹೇಳುವ ಹೊತ್ತಿಗೆ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಇದೇನು ಅಂತ. ಏನು ಅಂದ್ರ, ಸಮ ಸೀಮಾಂತ ತುಷ್ಟಿಗುಣ ಅಂದ್ರೆ ನನ್ ಕಡೆ ಇರೋದು 10 ರೂಪಾಯಿ ಇದೆ, ಅರ್ಥ ಮಾಡ್ಕೊಳ್ಳಿ. ಒಂದು ಉದಾಹರಣೆಯನ್ನು ಕೊಡ್ತೇನೆ ಜನರಲ್ ಆಗಿ. ನನ್ ಕಡೆ ಇರೋದು 10 ರೂಪಾಯಿ ಇದೆ. ಆ 10 ರೂಪಾಯಿನ ತಗೊಂಡು ನಾ ಮಾರ್ಕೆಟಿಗೆ ಹೋಗ್ತೀನಿ, ಸಂತೆಗೆ ಹೋಗ್ತೀನಿ. ಆ ಸಂತೆಯಲ್ಲಿ ಹಲವಾರು ರೀತಿಯ ಸರಕುಗಳಿರ್ತಾವೆ. ನನಗೆ ಬೇಕಾಗಿದ್ದು ಸರಕನ್ನು ನಾ ತಗೋಬೇಕು, ಅರ್ಥ ಆಯ್ತು. ನನಗೇನ್ ಬೇಕಪ್ಪ, ಹೋಳಿಗೆ ಮಾಡ್ತಾರಂತ ಇಟ್ಕೊಳ್ಳಿ. ನಮ್ಮ ಮನೆಯಾಗೆ ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ. ನಂಗೆ ಹೋಳಿಗೆ ಮಾಡಕ್ಕೆ ಏನ್ ಬೇಕು? ಬೆಲ್ಲ ಬೇಕು, ಅದೇ ರೀತಿಯಾಗಿ ಯಾವುದೇ ಹಿಟ್ಟು ಬೇಕು ಅಂತ ಇಟ್ಕೊಳ್ಳಿ, ಹಿಟ್ಟು ಅಂತ ಕರಿತೇವೆ, ಅಥವಾ ಎಣ್ಣೆ ಬೇಕು ಅಂತ. ಬೆಲ್ಲ ಮತ್ತು ಎಣ್ಣೆ ಬೇಕು ಅಂತ ಇಟ್ಕೊಳ್ಳಿ. ಹಿಟ್ಟು ನಮ್ಮ ಮನೇಲಿ ಇದೆ, ಬಟ್ ಬೆಲ್ಲ ಮತ್ತು ಎಣ್ಣೆ ಬೇಕು ಅಂತ ಇಟ್ಕೊಳ್ಳಿ. ಅರ್ಥ ಆಯ್ತು. ನಾ ಬೆಲ್ಲಾನು ಬಿಡೋ ಹಾಗಿಲ್ಲ, ಎಣ್ಣೆನೂ ಬಿಡೋ ಹಾಗಿಲ್ಲ. ಅರ್ಥ ಆಯ್ತು. ಎರಡನ್ನೂ ತಗೋಬೇಕು. ಯಾಕೆ ತಗೋಬೇಕಂದ್ರೆ ಎರಡನ್ನು ತಗೋದ್ರೆ ಮಾತ್ರ ನಂಗೆ ಅಧಿಕ ತೃಪ್ತಿಯನ್ನು ಸಿಗ್ತೈತಿ. ಬೆಲ್ಲ ಅಷ್ಟೇ ತಗೊಂಡು ಬಂದೆ ಅಂದ್ರೆ ಅಧಿಕ ತೃಪ್ತಿ ಸಿಗ್ತೈತ? ಬೆಲ್ಲ ಅಷ್ಟೇ ತಿಂದ್ರ ಅಧಿಕ ತೃಪ್ತಿ ಸಿಗ್ತೈತ? ಇಲ್ಲ. ಬೆಲ್ಲ ಮತ್ತ ಏನ್ ಮಾಡ್ಬೇಕು, ನಾನು ಎಣ್ಣೆ ಕೂಡ ತಗೊಂಡ್ಬಂದು ಆ ಹೋಳಿಗೆ ಮಾಡ್ಕೊಂಡು ತಿಂದ್ರೆ ಅಧಿಕ ತೃಪ್ತಿ ಸಿಗುತ್ತೆ. ನನ್ ಕಡೆ ಇರೋದಷ್ಟು 10 ರೂಪಾಯಿ. ಆ 10 ರೂಪಾಯಿದಲ್ಲಿ ಬೆಲ್ಲ ಮತ್ತು ಎಣ್ಣೆಗೆ ಎಷ್ಟು ಪ್ರಮಾಣದಲ್ಲಿ ವಿನಿಯೋಗ ಮಾಡಿ ನಾನು ಎಷ್ಟು ಪ್ರಮಾಣದಾಗ ಅಧಿಕ ತೃಪ್ತಿಯನ್ನು ಪಡಿತೇನೆ ಅಂದ್ರೆ ಬೆಲ್ಲಕ್ಕೆ ಎಷ್ಟು ರೂಪಾಯಿ ಖರ್ಚು ಮಾಡಬೇಕು, ಎಣ್ಣೆಗೆ ಎಷ್ಟು ರೂಪಾಯಿ ಖರ್ಚು ಮಾಡಬೇಕು ಅನ್ನೋದನ್ನ ನಾ ಏನು ಯೋಚನಾ ಶಕ್ತಿಯನ್ನ, ಆಲೋಚನಾ ಶಕ್ತಿಯನ್ನ ಬಳಸ್ಕೊಂಡು ನಾ ಏನು ಅದನ್ನ ಖರೀದಿ ಮಾಡ್ತಾನಲ್ಲ, ನನ್ನ ಕಡೆ ಇರೋಂಥ ದುಡ್ಡನ್ನು ಕೊಟ್ಟು ತಗೊಳ್ತೇನಲ್ಲ, ಅದನ್ನೇನಂತ ಕರೀತಾರ ಅಂದ್ರ ಅಧಿಕ ತೃಪ್ತಿಯ ನಿಯಮ ಅಂತ. ಏನರ್ಥ? ಅಧಿಕ ತೃಪ್ತಿ ನಿಯಮ. ಆ ರೀತಿ ಕೊಟ್ಟು ತಗೊಂಡು ಅದರಿಂದ ಪಡೆಯುವಂತ ತೃಪ್ತಿ ಏನಾಗಿರುತ್ತೆ, ಅಧಿಕವಾಗಿರ್ತೈತಿ. ಅದನ್ನ ನಾವು ಅಧಿಕ ತೃಪ್ತಿಯ ನಿಯಮ ಅಂತ ಕರೀತಾರೆ. ಇನ್ನು ಬದಲಿಕೆ ನಿಯಮ ಅಂತ ಕರೀತಾರೆ ಅಂತ ಹೇಳಿದ್ರೆ, ಯಾಕೆ ಬದಲಿಕೆ ನಿಯಮ ಅಂತ ಕರೀತಾರೆ? ಒಳ್ಳೆಣ್ಣೆಗೆ 3 ರೂಪಾಯಿ ಕೊಟ್ಟು ಮತ್ತೆ ಬೆಲ್ಲಕ್ಕೆ 7 ರೂಪಾಯಿ ಕೊಟ್ಟೆ ಅಂತ ಇಟ್ಕ, ಅರ್ಥಾತ್. ಇಲ್ಲ ಉಲ್ಟಾ ಮಾಡ್ದೆ ನಾನು ಹೆಂಗ್ ಮಾಡ್ತೇನೆ ಅಂದ್ರೆ ಅದಕ್ಕೊಂದು 4 ರೂಪಾಯಿ ಕೊಡ್ತೇನೆ, ಅದಕ್ಕೆ ಒಂದು ಬೆಲ್ಲಕ್ಕೆ ಒಂದು 4 ರೂಪಾಯಿ ಕೊಡ್ತೇನೆ, ಒಳ್ಳೆಣ್ಣೆಗೆ ಏನ್ ಮಾಡ್ತೇನೆ ಉಳ್ಕಿದ 6 ರೂಪಾಯಿ ಕೊಡ್ತೇನೆ. ಈ ರೀತಿ ಬದಲಿಕೆಯನ್ನ ಮಾಡ್ತೇವಲ್ಲ, ಆ ಕಡೆಯಿಂದ ಈ ಕಡೆ ನನ್ನ ಕಡೆ ಇರುವಂತ 10 ರೂಪಾಯಿನ, ಇದನ್ನ ಏನಂತ ಕರೀತಾರೆ? ಬದಲಿಕೆ ಅಂತ ಹೇಳ್ತೇವಲ್ಲ. ಆ ಬದಲಿಕೆಯನ್ನ ಆಧರಿಸಿ ಇದನ್ನ ಬದಲಿಕೆಯ ನಿಯಮ, ಸೀಮಾಂತ ಬದಲಿಕೆಯ ತುಷ್ಟಿಗುಣದ ನಿಯಮ ಅಂತ ಕರೀತಾರೆ. ಅರ್ಥಾತ್ ಸೀಮಾಂತ ಬದಲಿಕೆಯ ತುಷ್ಟಿಗುಣದ ನಿಯಮ ಅಂತಾನು ಕೂಡ ಕರೀತಾರೆ. ಈಗ ನೆಕ್ಸ್ಟ್ ಕೋಷ್ಟಕ ನೋಡೋಣ, ಆಮೇಲೆ ರೇಖಾಚಿತ್ರ ನೋಡ್ಕೊಂತ ಹೋದಂಗೆ ನಮ್ಗೆ ಅರ್ಥ ಆಗುತ್ತೆ. ಈ ಕೋಷ್ಟಕ ನೋಡೋಣ. ಮೊದಲನೇದಾಗಿ ಇಲ್ಲಿ ನೋಡೋಣ, ಒಂದನೇ ಕಾಲಂನಲ್ಲಿ ನಮ್ ಕಡೆ ಇರೋಂಥ ರೂಪಾಯಿ, ರು ಅಂತ, ರೂಪಾಯಿಗಳು ಅಂತ. ಇಲ್ಲೇ ನೋಡೋಣಪ್ಪ ಅಂದ್ರೆ ಮಾವಿನ ಹಣ್ಣುಗಳಿಂದ ಸಿಗುವಂತ ತುಷ್ಟಿಗುಣ ಅಂದ್ರೆ ಯು ಅಂತ ಬರ್ತೇನೆ, ಅಂದ್ರೆ ಯುಟಿಲಿಟಿ ಅಂತ. ಇಲ್ಲೇ ಬಾಳೆಹಣ್ಣುಗಳಿಂದ ಸಿಗುವಂತ ತುಷ್ಟಿಗುಣ ಅಂತ, ಯು ಅಂದ್ರೆ ಯುಟಿಲಿಟಿ ಅಂತ ಅರ್ಥ ಆಯ್ತು. ತದನಂತರ ಏನು ನನ್ನ ಕಡೆ ಎಷ್ಟು ರೂಪಾಯಿ ಐತಿ, ಒಂದು 5 ರೂಪಾಯಿ ಐತಿ ಅಂತ ಇಟ್ಕೊಳ್ಳೋಣ. 2 3 4 5 ರೂಪಾಯಿ. ಇದರಿಂದ ಸಿಗುವಂತ ತುಷ್ಟಿಗುಣ ಯಾವ ರೀತಿ ಇರ್ತೈತಿ ಅಂತ ನಮ್ಮ ಬರಿತೇನೆ, ಆಮೇಲೆ ಅಷ್ಟು ಹೇಳ್ತಾ ಹೋಗ್ತೀನಿ.
ಇಲ್ಲಿ ನೋಡ್ರಿ, ಒಂದನೇದಲ್ಲಿ ಏನ್ ಬರ್ದೆ ಅಂದ್ರೆ ಒಂದನೇ ಕಾಲಮ್ ಅಲ್ಲಿ ರೂಪಾಯಿಗಳು ಅಂತ. ನನ್ನ ಕಡೆ ಎಷ್ಟು ರೂಪಾಯಿ ಐತಿ? 5 ರೂಪಾಯಿ ಐತಿ. ಅರ್ಥಾತ್ ಎಷ್ಟು ರೂಪಾಯಿ ಐತಿ? ಒಟ್ಟು 5 ರೂಪಾಯಿ ಐತಿ. ಅಂದ್ರೆ ಮಾವಿನ ಹಣ್ಣುಗಳಿಂದ ಸಿಗುವಂತಹ ತುಷ್ಟಿಗುಣ ಅಂತ ಬರ್ದೆ. ಎಷ್ಟು? 10, 8, 6, 4, 2 ಅಂತ ಈ ರೀತಿ ಬರುತ್ತೆ. ಇನ್ನು ಬಾಳೆಹಣ್ಣುಗಳಿಂದ ಸಿಗುವಂತಹ ತುಷ್ಟಿಗುಣ 8, 6, 4, 2 ಅಂತ ಬರುತ್ತೆ. ಈಗ ನನ್ನ ಕಡೆ ಇರೋ 5 ರೂಪಾಯಿನ ಪೂರ್ಣ ಪ್ರಮಾಣದಾಗ ನಾ ಏನಾದ್ರೂ ಮಾವಿನ ಹಣ್ಣಿನ ಮೇಲೆ ಖರ್ಚು ಮಾಡಿದೆ ಅಂತ ಇಟ್ಕೊಳ್ಳಿ. ಅರ್ಥಾತ್ ಮಾವಿನ ಹಣ್ಣಿನ ಮೇಲೆ ಖರ್ಚು ಮಾಡಿದೆ, ನಂಗೆ ಸಿಗುವಂತ ತುಷ್ಟಿಗುಣ ಎಷ್ಟು? ಎಷ್ಟು ಅಂದ್ರೆ 10 1 18, 18 1 20, 20 1 30 ಅಷ್ಟೇ. ಟೋಟಲ್ ಆಗಿ ಸಿಗುವಂತ ತುಷ್ಟಿಗುಣ ಎಷ್ಟು? 30. ನಾನು ಇಡೀ 5 ರೂಪಾಯಿನೂ ಖರ್ಚು ಮಾಡಿದೆ, ಪೂರ್ಣ ಪ್ರಮಾಣದ 5 ರೂಪಾಯಿನ ಕೇವಲ ಮಾವಿನ ಹಣ್ಣಿನ ಮೇಲೆ ಖರ್ಚು ಮಾಡಿದ್ರೆ 30ರಷ್ಟು ನಮ್ಗೆ ತುಷ್ಟಿಗುಣ ಸಿಗ್ತೈತಿ. ಅದನ್ನ 5 ರೂಪಾಯಿನ ಬಾಳೆಹಣ್ಣಿನ ಮೇಲೆ ಖರ್ಚು ಮಾಡಿದ್ ನಾವು ಪೂರ್ಣ ಪ್ರಮಾಣದಾಗ ಅಂದ್ರೆ ಎಷ್ಟು ಸಿಗ್ತೈತಿ? 8 2 10, 10 1 20 ಸಿಗುತ್ತೆ. ಎಷ್ಟು ಸಿಗ್ತೈತಿ? 20 ಸಿಗುತ್ತೆ. ಅರ್ಥಾತ್ ಈ ಅಧಿಕ ಅಂದ್ರೆ ಅಧಿಕವನ್ನ ತುಷ್ಟಿಯನ್ನು ಹೊಂದಿರುವಂತದ್ದು ಅಂದ್ರೆ 30 ಅಂತ ಐತಿ. ಅರ್ಥಾತ್ ಇದಕ್ಕೆ ಇದಕ್ಕೂ ಹೋಲಿಕೆ ಮಾಡಿದ್ರೆ ಯಾವ್ದು ಹೆಚ್ಚಿನ ಒಂದು ತುಷ್ಟಿಗುಣವನ್ನು ಹೊಂದೈತಿ ಅಂದ್ರೆ 30. ಇದರಿಂದ ಸಿಗುವಂತದ್ದು 30. 5 ರೂಪಾಯಿನ ಪೂರ್ಣ ಪ್ರಮಾಣದಾಗ ಮಾವಿನ ಹಣ್ಣು ಖರ್ಚು ಮಾಡಿದ್ರೆ 30 ಅಧಿಕ ರೀತಿ. ಅಂದ್ರೆ ಬಾಳೆಹಣ್ಣಿಗೂ ಮತ್ತು ಮಾವಿನ ಹಣ್ಣಿಗೂ ಹೋಲಿಕೆ ಮಾಡಿದ್ರೆ ನಮ್ಗೆ ಏನಾಗುತ್ತೆ, ಮಾವಿನ ಹಣ್ಣಿಗೆ ಅಧಿಕ ತೃಪ್ತಿಯನ್ನು ಸಿಗುತ್ತೆ ಅಂತ ನಾವು ನೋಡಿದ್ವಿ 5 ರೂಪಾಯಿನ. ಇದಕ್ಕಿಂತ 30ಕ್ಕಿಂತ ನಾವು ಅಧಿಕ ತೃಪ್ತಿಯನ್ನು ಪಡಿಬಹುದು. ಯಾವ ರೀತಿ? ಅದನ್ನ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣುಗಳ ಮೇಲೆ ಎರಡುಗಳ ನಡುವೆ ನಾವೇನ್ ಮಾಡ್ಬೇಕು, ನಮ್ಮ ಕಡೆ ಇರುವಂತ 5 ರೂಪಾಯಿಯನ್ನ ವಿನಿಯೋಗ ಮಾಡಬೇಕು. ಎಷ್ಟು? ಆ ಒಂದು ಮಾವಿನ ಹಣ್ಣಿಗೆ ಇಂತಿಷ್ಟು ಅಂತ ಆಗಿರ್ಬೋದು, ಬಾಳೆಹಣ್ಣಿಗೆ ಇಂತಿಷ್ಟು ಅಂತ ನಾವೇನ್ ಮಾಡಬಹುದು, ಆ ಹಣವನ್ನ ವಿನಿಯೋಗ ಮಾಡುವುದರ ಮುಖಾಂತರವಾಗಿ ನಮ್ಗೇನಿಲ್ಲ ಇದೆಲ್ಲ 30, ಇದಕ್ಕಿಂತ ಅಧಿಕ ತೃಪ್ತಿಯನ್ನ ನಾವು ಪಡಿಬಹುದು ಅಂತ ಅರ್ಥಾತ್. ಅಧಿಕ ತುಷ್ಟಿಗುಣವನ್ನು ಹೊಂದಿರುವಂತಹ ಅದನ್ನ ನಾವು ಪಡಿಬಹುದು ಅಂತ ಅರ್ಥ. ಅದು ಹೇಗಂತೀರಾ ನೋಡಿ, 3 ರೂಪಾಯಿಯನ್ನ ನಾ ಮಾವಿನ ಹಣ್ಣಿನ ಮೇಲೆ ಖರ್ಚು ಮಾಡ್ತೇನೆ, ಇನ್ನು 2 ರೂಪಾಯಿಯನ್ನ ಬಾಳೆಹಣ್ಣಿನ ಮೇಲೆ ಖರ್ಚು ಮಾಡ್ತೇನೆ. ಅರ್ಥ. ಈಗ ನೋಡೋಣ, 10 1 18, 8 8 16, 16 ಅಂದ್ರೆ 16 1 26 ಅಂದ್ರೆ 24 ಬಂತೀನಿ. ಅರ್ಥ ಆಯ್ತು? 24 ಅರ್ಥ ಆಯ್ತು. ಇನ್ನು 2 ರೂಪಾಯಿ ನಾವೇನು ಬಾಳೆಹಣ್ಣಿನ ಮೇಲೆ ಖರ್ಚು ಮಾಡಿದ್ವಿ. ಇಲ್ಲಿ ಎಷ್ಟು? 8 8 16, 16 ಪ್ಲಸ್ 4 14 ಆಯ್ತು. ಇಲ್ಲಿ 4 4 8 ಪ್ಲಸ್ 3 ಅಂದ್ರೆ 38. ಅಂದ್ರೆ 30ಕ್ಕಿಂತ ಹೆಚ್ಚಿಗೆ ಬಂತ. ಕೇವಲ ಮಾವಿನ ಹಣ್ಣಿನ ಮೇಲೆ ನಮ್ಮ 5 ರೂಪಾಯಿನ ಖರ್ಚು ಮಾಡಿದ್ರೆ 30ರಷ್ಟು ನಮ್ಗೆ ಏನಾಗ್ತದೆ, ತುಷ್ಟಿಗುಣ ಸಿಗ್ತಾ ಇತ್ತು. ಅರ್ಥ ಆಯ್ತು? ಕೇವಲ ಬಾಳೆಹಣ್ಣಿನ ಮೇಲೆ ಖರ್ಚು ಮಾಡಿದ್ರೆ 20ರಷ್ಟು ಸಿಗ್ತಿತ್ತು. ಈ 30ಕ್ಕಿಂತ ಅಧಿಕ ಪ್ರಮಾಣದ ನಾವು ತುಷ್ಟಿಗುಣವನ್ನು ಎಲ್ಲಿ ನೋಡಬಹುದು ಅಂದ್ರೆ 3 ರೂಪಾಯಿನ ಮಾವಿನ ಹಣ್ಣಿನ ಮೇಲೆ ಖರ್ಚು ಮಾಡೋದ್ರ ಮುಖಾಂತರವಾಗಿ, 2 ರೂಪಾಯಿನ ಬಾಳೆಹಣ್ಣಿನ ಮೇಲೆ ಖರ್ಚು ಮಾಡೋದ್ರ ಮುಖಾಂತರವಾಗಿ ನಾವು 38ರಷ್ಟು ತುಷ್ಟಿಗುಣವನ್ನ ಪಡಿಬಹುದು. ಅರ್ಥಾತ್ 38ರಷ್ಟು ತುಷ್ಟಿಗುಣವನ್ನ ಪಡಿಬಹುದು. ಇದನ್ನೇ ನಾವೇನಂತ ಕರಿತೇವೆ ಅಂದ್ರೆ ಅನುಭೋಗಿಯ ಅಧಿಕ ತೃಪ್ತಿ ಅಂತ ಕರಿತೇವೆ. ಅರ್ಥಾತ್ ಅನುಭೋಗಿಯ ಅಧಿಕ ತೃಪ್ತಿ ಅಂತ. ಈ ಸಮ ಸೀಮಾಂತ ತುಷ್ಟಿಗುಣ ಅಂದ್ರೆ ಅದೇ ಅಂತ. ಅನುಭೋಗಿ ಯಾವ ರೀತಿಯಾಗಿ ಅಧಿಕ ತೃಪ್ತಿಯನ್ನ ಹೊಂದ್ತಾನ, ತನ್ನ ಕಡೆ ಇರುವಂತ ಹಣವನ್ನ ಎರಡು ಸರಕುಗಳ ನಡುವೆ ವಿನಿಯೋಗ ಮಾಡುವುದರ ಮುಖಾಂತರವಾಗಿ ಯಾವ ರೀತಿಯಾಗಿ ಅಧಿಕ ತೃಪ್ತಿಯನ್ನು ಹೊಂದ್ತಾನ ಅಂತ ತಿಳಿಸ್ಕೊಡೋದೇ ಸಮ ಸೀಮಾಂತ ತುಷ್ಟಿಗುಣ ನಿಯಮ. ಇದನ್ನೇ ಬದಲಿಕೆಯ ನಿಯಮ ಅಂತ ಕರೀತಾರೆ. ಯಾಕಂದ್ರೆ ನಮ್ ಕಡೆ ಇರೋದು 5 ರೂಪಾಯಿನ ಮಾವಿನ ಹಣ್ಣಿನ ಮೇಲೆ ಎಷ್ಟು ಪ್ರಮಾಣದಾಗ ವಿನಿಯೋಗ ಮಾಡ್ತೇವೆ ಅಥವಾ ಬಾಳೆಹಣ್ಣಿನ ಮೇಲೆ ಎಷ್ಟು ಪ್ರಮಾಣದಾಗ ನಾವು ವಿನಿಯೋಗ ಮಾಡಿ ಅವುಗಳನ್ನ ಖರೀದಿ ಮಾಡ್ತೇವೆ ಅಂತ ಏನು ಬದಲಿಕೆ ಮಾಡ್ತೇವಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಈ ರೀತಿ ಹೋಲಿಕೆ ಮಾಡುವುದರ ಮುಖಾಂತರ. ಹೋಲಿಕೆ ಅಂದ್ರೆ ಇದಕ್ಕಿಂತ ಇದು ಹೆಚ್ಚಿಗೆ ಸಿಗ್ತತ್ತನೋ, ಇದು ಹೆಚ್ಚಿಗೆ ಸಿಗ್ತತ್ತನೋ ಅಂತ ಈ ಬದಲಿಕೆ ಮಾಡ್ತೇವಲ್ಲ, ಅದನ್ನ ನಾವೇಂತ ಕರಿತೀವಿ? ಬದಲಿಕೆಯ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಕರಿತೀವಿ. ಅರ್ಥಾತ್ ನೆಕ್ಸ್ಟ್ ಇದರ ಒಂದು ರೇಖಾಚಿತ್ರವನ್ನು ನೋಡೋದ ಆದ್ರೆ ಇಷ್ಟೇ, ಇಲ್ಲಿ 2 4 6 ಮಾಡ್ತೀನಿ. ಅರ್ಥಾಯ್ತು. ಈಗ ಇಲ್ಲಿ ಏನ್ ಬರೀತೇನೆ? ಮಾವಿನ ಹಣ್ಣುಗಳ ಸಂಖ್ಯೆ ಅಂತ ಬರೀತೇನೆ. ಬಾಳೆಹಣ್ಣು ಇರ್ತೈತಿ, ಈ ಕಡೆ ಮಾವಿನ ಹಣ್ಣು ಇರ್ತೈತಿ. ನಮ್ ಕಡೆ ಎಷ್ಟು ರೂಪಾಯಿ ಐತಿ? 5 ರೂಪಾಯಿ ಐತಿ. 5 ರೂಪಾಯಿದಾಗ ಏನ್ ಮಾಡೀವಿ ನಾವು? 3 ರೂಪಾಯಿನ ಮಾವಿನ ಹಣ್ಣಿನ ಮೇಲೆ ಖರ್ಚು ಮಾಡೀವಿ. ಇನ್ನು 2 ರೂಪಾಯಿ ನಾವೇನ್ ಮಾಡೀವಿ? ಬಾಳೆಹಣ್ಣಿನ ಮೇಲೆ ಖರ್ಚು ಮಾಡೀವಿ. ಅರ್ಥ? ಇದು ಸಮ ಸೀಮಾಂತ ತುಷ್ಟಿಗುಣದ ಒಂದು ರೇಖಾಚಿತ್ರ ಅಷ್ಟೇ. ಈ ಕೋಷ್ಟಕ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ಅದು ಕೂಡ ಈ ರೇಖಾಚಿತ್ರನು ಕೂಡ ನಿಮ್ಗೆ ಇದೊಂದು ಸುಲಭವಾಗಿ ಅರ್ಥ ಆಗುತ್ತೆ. ಅರ್ಥ ಆಯ್ತು? ನೆಕ್ಸ್ಟ್ ನೋಡ್ಕೊಂತ ಹೋಗೋಣ. ನೆಕ್ಸ್ಟ್ ಏನ್ ನೋಡೋಣಪ್ಪ ಅಂದ್ರೆ ಅನುಭೋಗಿಯ ಮಿಗುತಿ ಅಂತ ಬರುತ್ತೆ. ಏನ್ ಬರುತ್ತೆ? ಅನುಭೋಗಿಯ ಮಿಗುತಿ ಅಂತ. ಅನುಭೋಗಿಯ ಮಿಗುತಿ ಅಂತ. ಮಿಗುತಿ ಅಂದ್ರೇನು? ಹೆಚ್ಚುವರಿಯಾಗಿ ಅಂತ. ಮಿಗುತಿ ಅಂದ್ರೇನು? ಹೆಚ್ಚುವರಿಯಾಗಿ ಅಂತ. ಅನುಭೋಗಿ ಅಂದ್ರೆ ನಾನು ಹಿಂದಿನ ಕ್ಲಾಸ್ ನಲ್ಲಿ ಹೇಳೇನಿ, ಯಾರು ಹಿಂದಿನ ಕ್ಲಾಸ್ ನೋಡಿಲ್ಲ ನೋಡ್ರಿ. ಅನುಭೋಗಿ ಅಂದ್ರೆ ಏನಂತ ಅರ್ಥ ಆಗ್ತಿ. ಮಿಗುತಿ ಅಂದ್ರೆ ಹೆಚ್ಚಿನದಾಗಿ ಅಂತ ಅರ್ಥ. ಅರ್ಥ ಆಯ್ತಾ? ಮಿಗುತಿ ಅಂದ್ರೆ ಹೆಚ್ಚಿನದಾಗಿ ಅಂತ. ಕನ್ಸ್ಯೂಮರ್ ಸರ್ಪ್ಲಸ್ ಅಂತ ಕರಿತೀವಿ ಅದನ್ನ. ಕನ್ಸ್ಯೂಮರ್ ಸರ್ಪ್ಲಸ್ ಅಂತ ಕರಿತೀವಿ. ಅನುಭೋಗಿಯ ಮಿಗುತಿಯನ್ನು ಕನ್ಸ್ಯೂಮರ್ ಸರ್ಪ್ಲಸ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸಮ ಸೀಮಾಂತ ತುಷ್ಟಿಗುಣವನ್ನ ಇಂಗ್ಲಿಷ್ ನಾಗ ಅಂತ ಕರಿತಾರೆ? Equal marginal utility ಅಂತ ಕರಿತೀವಿ. Equal marginal utility ಅಂತ ಕರಿತೀವಿ. ಅರ್ಥ ಆಯ್ತಾ? ಇದರ ಅನುಭೋಗಿಯ ಮಿಗುತಿ ಅಂದ್ರೆ ಏನಂತ ನೋಡ್ಕೊಂತ ಹೋಗೋಣ. ಏನ್ ಅನುಭೋಗಿಯ ಮಿಗುತಿ ಅಂದ್ರೆ ಉದಾಹರಣೆಗಳ ಮುಖಾಂತರ ನೋಡ್ಕೊಂಡು ಹೋದ್ರೆ ನಮ್ಗೆ ಅರ್ಥ ಸುಲಭವಾಗಿ ಅರ್ಥ ಆಗುತ್ತೆ. ಏನಪ್ಪಾ ಅಂದ್ರೆ ನನ್ ಕಡೆ ಇರೋಂತ ಒಂದು 10 ರೂಪಾಯಿ ಇರ್ತೈತೆ ಅಂತ ಇಟ್ಕೊಳ್ರಿ. ನಾ ಒಂದು 10 ರೂಪಾಯಿ ತಗೊಂಡು ಮಾರ್ಕೆಟಿಗೆ ಹೋಗಿರ್ತೇನೆ. ನನಗೊಂದು ವಾಚ್ ಬೇಕಪ್ಪ, ನನ್ಗೇನ್ ಬೇಕು, ಒಂದು ವಾಚ್ ಬೇಕು ಅಂತ ಇಟ್ಕೊಳ್ರಿ. ವಾಚ್ ಕೊಳ್ಳಾಕ ಅಂಗಡಿಗೆ ಹೋಗಿರ್ತೀನಿ. ಆ 10 ರೂಪಾಯಿ ತಗೊಂಡು ನನ್ಗೆ ವಾಚ್ ಬೇಕಂತ ಹೋಗಿರ್ತೇನೆ. ಅರ್ಥಾತ್ ಆ ವಾಚಿನ ಬೆಲೆ ಎಷ್ಟಿರ್ತೈತಿ, ಮಾರುಕಟ್ಟೆಯ ಬೆಲೆ ಅಂತ ಕರಿತೀವಿ ನಾವು ಅದನ್ನ. ವಾಚಿನ ಬೆಲೆ ಎಷ್ಟಿರ್ತೈತಿಪ್ಪ ಅಂದ್ರೆ 5 ರೂಪಾಯಿ ಇರ್ತೈತಿ. ಬಟ್ ನಾ ವಾಚ್ ನೋಡಿ 10 ರೂಪಾಯಿನೂ ಕೊಡ್ಬೋದಪ್ಪ ಅಂತ ನಾನು ಅನ್ಕೊಂಡಿರ್ತೆ. 10 ರೂಪಾಯಿ ಕೊಟ್ಟರು ನಾ ತಗೊಂತೇನೆ ಅಂತ ನಾನು ಅನ್ಕೊಂಡು ಹೋಗಿರ್ತೇನೆ. ಅರ್ಥಾತ್ ವಾಚ್ ಅಷ್ಟು ಚಲೋ ಇರ್ತೈತಿ. ಆದ್ರೆ ಆ ಮಾರ್ಕೆಟ್ ಪ್ರೈಸ್, ಆ ವಸ್ತುವಿನ ಬೆಲೆ ಇರೋದು 5 ರೂಪಾಯಿ ಇರ್ತೈತಿ. ನಾ ಕೊಡಾಕ ರೆಡಿ ಎಷ್ಟಾಗಿರ್ತೇನೆ, 10 ರೂಪಾಯಿ ಸಹಿತಿಗೆ ಕೊಡಾಕ ರೆಡಿ ಆಗಿರ್ತೇನೆ. ಅಂದ್ರೆ ಎಷ್ಟು ಪ್ರಮಾಣದಾಗ ಲಾಭ ಆಯ್ತು, 5 ರೂಪಾಯಿ ಅಷ್ಟು ಲಾಭ ಆಯ್ತು. ಇದನ್ನೇ ನಾವೆಂತ ಕರಿತೇವೆ, ಅನುಭೋಗಿಯ ಮೀಗುತಿ ಅಂತ. ಮಾರುಕಟ್ಟೆಯ ಬೆಲೆ ಮತ್ತು ಅನುಭೋಗಿ ಕೊಡಲು ಸಿದ್ಧನಿರುವಂತ ಬೆಲೆಯನ್ನ, ಅರ್ಥಾತ್ ಮಾರುಕಟ್ಟೆಯ ಬೆಲೆ ಮತ್ತು ಅನುಭೋಗಿ ಕೊಡಲು ಸಿದ್ಧನಿರುವ ಬೆಲೆ ಎನ್ನ ಹೋಲಿಕೆ ಮಾಡಿದಾಗ ಮಾರುಕಟ್ಟೆಯ ಬೆಲೆ ಅನುಭೋಗಿ ಕೊಡುವ ಬೆಲೆಗಿಂತ ಕಡಿಮೆ ಇದ್ದರೆ ಅದನ್ನೇನಂತ ಕರಿತೀವಿ ಅಂದ್ರೆ ಅನುಭೋಗಿಯ ಮಿಗುತಿ ಅಂತ ಕರಿತೀವಿ. ಅರ್ಥಾತ್ ಇದನ್ನ ಕೋಷ್ಟಕ ಮತ್ತು ರೇಖಾಚಿತ್ರ ಸಹಾಯದಿಂದ ನೋಡಿದ್ದೆ ಆದ್ರೆ ನಾವು ಅತ್ಯಂತ ಸುಲಭವಾಗಿ ನಮ್ಗೆ ಅರ್ಥ ಆಗುತ್ತೆ. ನೋಡೋಣ, ಇಲ್ಲಿ ನೋಡೋಣ ವಾಚುಗಳ ಸಂಖ್ಯೆ ನೋಡೋಣ. ವಾಚುಗಳ ಸಂಖ್ಯೆ ಅಂತ ಅರ್ಥ ಆಯ್ತು. ಇಲ್ಲೇ ನೋಡೋಣ ಅದರಿಂದ ಸಿಗುವಂತ ತುಷ್ಟಿಗುಣ ಅಂತ, ಅರ್ಥಾತ್ ಯುಟಿಲಿಟಿ ಅಂತ ಬರೀತಾನೆ ಇವು ಒಂದು ಯುಟಿಲಿಟಿ ಅಂತ. ಇಲ್ಲಿ ಮಾರುಕಟ್ಟೆಯ ಬೆಲೆ ಅನ್ನೋದು ಎಷ್ಟಿದೆ ವಾಚ್ಗಳಿಗೆ ಅಂತ, ಮಾರುಕಟ್ಟೆಯ ಬೆಲೆ ಎಷ್ಟಿದೆ ಅಂತ. ಇಲ್ಲಿ ನೋಡೋಣ ಸರ್ಪ್ಲೆಕ್ಸ್ ಅಂದ್ರೆ ಕನ್ಸ್ಯೂಮರ್ ಸರ್ಪ್ಲೆಕ್ಸ್ ಅನ್ನು ನೋಡೋಣ. ಕನ್ಸ್ಯೂಮರ್ ಸರ್ಪ್ಲೆಕ್ಸ್ ಕಂಡುಹಿಡಿಯಬೇಕಂದ್ರೆ you minus ಮಾರುಕಟ್ಟೆಯ ಬೆಲೆ is equal to consumer surplus. ಅರ್ಥಾತ್ ವಾಚ್ಗಳ ಸಂಖ್ಯೆ ಎಷ್ಟು, ಒಂದು 5 ಅಂತ ಇಟ್ಕೊ. 2 3 4 5. ಒಟ್ಟು ಎಷ್ಟು ವಾಚ್ಗಳ ಸಂಖ್ಯೆ ಇದೆ? ಒಟ್ಟು 5 ಇದ್ದಾವೆ. ತದನಂತರ ಅದರಿಂದ ಸಿಗುವಂತ ತುಷ್ಟಿಗುಣದ ಪ್ರಮಾಣ ಎಷ್ಟು ಅಂತ ನೋಡ್ತಗೊಳ್ಳೋಣ. ಒಂದು 40, ಒಂದು 35, 30, ಒಂದು 20, ಅಂತ ಒಂದು 25 ಅಂತ, 25 ಅಂತ. ಒಟ್ಟು ಟೋಟಲ್ ಆಗಿ ಎಷ್ಟು ತುಷ್ಟಿಗುಣ ಸಿಗುತ್ತೆ ನಮಗೆ? 40, 40 ಪ್ಲಸ್ 40 ಪ್ಲಸ್ 120, 150. ಎಷ್ಟು? 150. ಅರ್ಥ ಆಯ್ತು. ನೆಕ್ಸ್ಟ್ ಏನು, ಮಾರುಕಟ್ಟೆ ಬೆಲೆ ಎಷ್ಟಿದೆ ಅಂತ ಒಂದು 10 ರೂಪಾಯಿ ಹಿಡ್ಕೊಳ್ಳೋಣ ಸಾಕು. ಇದು 50. ನೆಕ್ಸ್ಟ್ ನಾವ್ ಇದನ್ನು ಕಂಡುಹಿಡಿಯಬೇಕಲ್ಲ, ಯಾವ ರೀತಿ ನಾವೇನ್ ಹೇಳಿದ್ವಿ, ತುಷ್ಟಿಗುಣದೊಳಗ ಮಾರುಕಟ್ಟೆ ಬೆಲೆಯನ್ನು ಕಂಡುಹಿಡಿದ್ರೆ ನಮ್ಗೆ ಏನ್ ಸಿಗುತ್ತೆ, ಅನುಭೋಗಿಯ ಮೀಗುತ್ತಿ ಅಂತ ಸಿಗುತ್ತೆ, ಕನ್ಸ್ಯೂಮರ್ ಸರ್ಪ್ಲಸ್ ಸಿಗುತ್ತೆ ಅಂತ. ಎಷ್ಟು? 40 minus 10 is equal to 30 in 55 5 minus 10 is equal to 25, and 30 minus 10 is equal to 20. Next 20 minus 10 is equal to 10. Sorry, 25 ಆಗಬೇಕಾಯಿತು, ಇಲ್ಲೇ 20 ಬರಲಿ. ಎಷ್ಟಾಯಿತು? 15 ಬಂತು. Next 20 minus 10 is equal to 10 ಅಂತ ಬರುತ್ತೆ. ಇಷ್ಟೇ ಸಾಕು. ಏನು ಒಟ್ಟು ನಾವು ನೋಡೋದಾತಂದ್ರೆ ಎಷ್ಟು? 30 ಪ್ಲಸ್ 50 ಪ್ಲಸ್ 50 60 70 70 80 90 ಇದು 10 100. ಒಟ್ಟು ಎಷ್ಟಾಗುತ್ತೆ? 100 ಆಗುತ್ತೆ. ಅರ್ಥ ಆಯ್ತು? ಈಗ ಏನ್ ನೋಡೋಣ, ಕೋಷ್ಟಕವನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂತ ಹೋಗೋಣ. ಏನ್ ನೋಡೋಣಪ್ಪ ಅಂದ್ರೆ ಇವಾಗ ಕೋಷ್ಟಕವನ್ನ ಸರಿಯಾಗಿ ನೋಡೋಣ. ಏನಪ್ಪಾ ಅಂದ್ರೆ ಈ ಕಡೆ ವಾಚುಗಳ ಸಂಖ್ಯೆಯನ್ನು ಬರ್ಕೊಂಡಿದ್ದೀನಿ. ಎಷ್ಟು? 5. ಟೋಟಲ್ ಆಗಿ ಎಷ್ಟಿದೆ ವಾಚ್ಗಳು? 5 ಇದಾವೆ ಅಂತ. ಅದರಿಂದ ಸಿಗುವಂತ ತುಷ್ಟಿಗುಣದ ಪ್ರಮಾಣ ಎಷ್ಟು ನಮಗೆ? 150 ಒಟ್ಟಾರೆಯಾಗಿ. ತದನಂತರವಾಗಿ ಮಾರುಕಟ್ಟೆಯ ಬೆಲೆ, ವಾಚುಗಳಿಗಿರುವಂತಹ ಮಾರುಕಟ್ಟೆಯ ಬೆಲೆ ಎಷ್ಟಿದೆ? ಟೋಟಲ್ ಆಗಿ 50. ಹತ್ತತ್ತು ಬರ್ಕೊಂಡ ಹೋಗಿದ್ದೀವಿ. ಅರ್ಥತ್ತು ಒಂದೊಂದು ವಾಚಿಗೆ ಮಾರುಕಟ್ಟೆ ಬೆಲೆ ಅನ್ನೋದು ಎಷ್ಟಿದೆ? 50 ಅಂತ ಇದೆ. ಅದರಿಂದ ಸಿಗುವಂತ ತುಷ್ಟಿಗುಣ, ಅಧಿಕ ಪ್ರಮಾಣ ತುಷ್ಟಿಗುಣ ಅನ್ನೋದು ಎಷ್ಟಿದೆ? 100 ಇದೆ. ಅದು ಹೇಗೆ ಲೆಕ್ಕ ಮಾಡಿದೀವಪ್ಪ ಅಂದ್ರೆ ಒಟ್ಟು ತುಷ್ಟಿಗುಣದೊಳಗ ನಾವೇನ್ ಮಾಡ್ತೀವಿ, ಮಾರುಕಟ್ಟೆ ಬೆಲೆಯನ್ನ ಮೈನಸ್ ಮಾಡಿದ್ರೆ ನಮಗೆ ಸಿಗುವಂತದ್ದು ಅನುಭೋಗಿಯ ಮಿಗುತೆ ಅಂತ, CS consumer surplus ಅಂತ. ಈ ರೀತಿ ಲೆಕ್ಕ ಮಾಡಿ ಒಟ್ಟು ನಮ್ಗೆ ಎಷ್ಟು? 100 ಅಷ್ಟು ಸಿಕ್ತು. ಈ 100 ಅನ್ನೋದೇನಿತ್ತಲ್ಲ, ಈ 100 ಅನ್ನೋದು ಏನಾಗುತ್ತೆ? CS ಆಗುತ್ತೆ ಅಂತ. CS consumer surplus, ಅನುಭೋಗಿಯ ಮಿಗುತಿ ಆಗುತ್ತೆ ಅಂತ ಅರ್ಥ ಆಯ್ತು. ಇದನ್ನ ಒಂದು ರೇಖಾಚಿತ್ರದ ಮೂಲಕ ನೋಡೋಣ, ಹಂಗಾಗಿ ನಿಮ್ಗೆ ಅತ್ಯಂತ ಸುಲಭವಾಗಿ ಅರ್ಥ ಆಗುತ್ತೆ. ಈಗ ನೋಡಿ, ಇಲ್ಲಿ ಕ್ಯೂ ಅಂತ ಬರ್ತೀನಿ. ಇಲ್ಲಿ ನೋಡಿ, OQ ಪ್ರಮಾಣದ ಸರಕಿಗೆ ನಾವು OQ ಪ್ರಮಾಣದ ಸರಕಿಗೆ ಅಂದ್ರೆ OQ ಅಷ್ಟು ಪ್ರಮಾಣ ಅಂದ್ರೆ ವಾಚಿನ ಪ್ರಮಾಣ ಅಂತ, ಅಂದ್ರೆ ವಾಚಿಂದು ಪ್ರಮಾಣ OQ ಅಷ್ಟು ವಾಚಿನ ಪ್ರಮಾಣಕ್ಕೆ ನಾವೇನ್ ಮಾಡಿರ್ತೀವಿ, OP1 ಅಷ್ಟು ಬೆಲೆ ಕೊಡೋದು ರೆಡಿ ಆಗಿರ್ತೀವಿ. ಅರ್ಥಾತ್ ಅಂದ್ರೆ ಎಷ್ಟು ಅದಕ್ಕಿರುವಂತ ಬೆಲೆ ಅಂದಾಜು, ಇದನ್ ಬಿಡ್ರಿ, ಇದನ್ ಬಿಟ್ಟು ನಂಗೆ ನೋಡಿ, ನಾವೆಷ್ಟು ಅದಕ್ಕಿರುವಂತ 10 ರೂಪಾಯಿ ಐತಪ್ಪ ಅದ್ರ ಬೆಲೆ ಅಂದ್ರೆ ನಾವು 20 ರೂಪಾಯಿ ಕೊಡಾಕ ರೆಡಿ ಆಗಿರ್ತೀವಿ. ಅರ್ಥಾತ್ 20 ರೂಪಾಯಿ ಕೊಡಾಕ ರೆಡಿ ಆಗಿರ್ತೀವಿ. ಬಟ್ ಮಾರುಕಟ್ಟೆ ಬೆಲೆ ಇರೋದೆಷ್ಟು? 10 ರೂಪಾಯಿ. ಅರ್ಥಾತ್ ಈ ರೀತಿಯಾಗಿ ನೋಡಿ, ವಾಚುಗಳ ಇಷ್ಟು ಪ್ರಮಾಣ ಅಂದ್ರೆ OQ ಪ್ರಮಾಣದ ವಾಚ್ಗಳಿಗೆ ನಾವೇನ್ ಮಾಡಿರ್ತೀವಿ, OP1 ಅಷ್ಟು ಬೆಲೆ ಕೂಡ ರೆಡಿ ಆಗಿರ್ತೀವಿ. ಬಟ್ ಮಾರುಕಟ್ಟೆ ಬೆಲೆ ಇರೋದೆಷ್ಟು? OP ಅಷ್ಟು. ಅರ್ಥಾತ್ ನಾವು OP ಪ್ರಮಾಣದಷ್ಟು ಬೆಲೆ ಕೊಟ್ಟು OQ ಪ್ರಮಾಣದ ಸರಕನ್ನ ತಗೊಂಡ್ವಿ ಅಂತ ಆದ್ರೆ ನಮಗೆ ಏನಾಗುತ್ತೆ?
ಇದೇನಿದೆ ಅಲ್ಲ, ಇಷ್ಟು ಲಾಭ ಆಗುತ್ತೆ. ಎಷ್ಟಾಗುತ್ತೆ? ಇದೇನ ಲಾಭ ನಮ್ಗೆ. ಯಾಕಂದ್ರೆ ನಾವು ಇಷ್ಟು ಕೊಡ್ಬೋದು ಅಂತ ಅನ್ಕೊಂಡಿರ್ತೀವಿ, ಇಷ್ಟು ಕೊಡಕ್ ಅಡ್ಡಿ ಇಲ್ಲ ಅಂತ ಅನ್ಕೊಂಡಿರ್ತೀವಿ. ಬಟ್ ನಮ್ಗೆ ಆಗಿದ್ದಷ್ಟು OP ಬೆಲೆ ಮಾರುಕಟ್ಟೆ ಆಗಿದ್ರೆ OP1 ನಾವು ಕೊಡಕ್ ರೆಡಿ ಆಗಿದ್ದು ಅಂದ್ರೆ ನಮ್ಗೆ ಪಿ ಇದಕ್ಕೆ ಏನಾದ್ರು ಒಂದು ಹೆಸರು ಕೊಡೋಣ, ಎ ಅಂತ ಕೊಡೋಣ. ಅರ್ಥಾತ್ ನಮಗೆ PP1A ಅಷ್ಟು ಅಧಿಕ ಲಾಭ ಆಗುತ್ತೆ ಅಲ್ಲ. ಇದನ್ನ ಅನುಭೋಗಿಯ ಮಿಗುತೆ ಅಂತ ಕರೀತಾರೆ. ಇದನ್ನೇನಂತ ಕರೀತಾರ? CS, consumer surplus ಅಂತ ಕರೀತಾರೆ. ಏನಂತ ಕರೀತಾರ? ಕನ್ಸ್ಯೂಮರ್ ಸರ್ಪ್ಲೆಕ್ಸ್. ಅರ್ಥಾತ್ ಯಾವುದು ಅಂದ್ರೆ OP ಬೆಲೆ ಮಾರುಕಟ್ಟೆದಾಗಿರುತ್ತೆ, OQ ಪ್ರಮಾಣದಷ್ಟು ಸರಕನ್ನ ಕೊಳ್ಳಾಕ OP1 ಅಷ್ಟು ನಾವು ರೆಡಿ ಇರ್ತೇವೆ, ಬೆಲೆ ಕೊಡಾಕ ರೆಡಿ, ರೊಕ್ಕ ಕೊಡಾಕ. ಯಾವುದೇ ಒಂದು ಏನಾದ್ರು ಕಾರ್ ತಗೊಳಕ್ ಹೋಗಿರಿ ಅಂತ ಆದ್ರೆ ಆ ಕಾರಿಗೆ OP1 ಬೆಲೆ ಕೊಡಕ್ ನೀವು ರೆಡಿ ಆಗಿರ್ತೀರಿ. ಬಟ್ ಅವ ಕೊಡೋ ಏನ್ ಹೇಳಿರ್ತಾನ, OP ಬೆಲೆ ಅಂತ ಅಂದ್ರೆ ಕಡಿಮೆ ಪ್ರಮಾಣ ಹೇಳಿರ್ತಾನೆ, ನೀವು ಹೆಚ್ಚಿನ ಪ್ರಮಾಣ ಕೊಡಕ್ ರೆಡಿ ಆಗಿರ್ತೀರಿ. ಅರ್ಥ? ಅಂದ್ರೆ ನಿಮ್ಗೆ ಎಷ್ಟು ಲಾಭ ಆಗತ್ತಿ? PP1A ಮಟ್ಟ, PP1A ಅಷ್ಟು ನಿಮ್ಗೆ ಏನಾಗತ್ತಿ? ಹೆಚ್ಚಿನ ಲಾಭ ಆಗತ್ತಿ. ಅದನ್ನೇ ಏನಂತ ಕರೀತಾನ? ಅಧಿಕ ತೃಪ್ತಿ ಅಂತ ಕರೀತಾರೆ. ಅರ್ಥ? ಅಧಿಕ ತೃಪ್ತಿ. ನಾವೇನು ಅದರಿಂದ ಸಿಗುವಂತ ತುಷ್ಟಿಗುಣ ಪ್ರಮಾಣಕ್ಕಿಂತ ನಾವು ಕಡಿಮೆ ಬೆಲೆಯನ್ನು ಕೊಡ್ತೇವಲ್ಲ, ಅದನ್ನೇನಂತ ಕರೀತಾರೆ? ಅಧಿಕ ತೃಪ್ತಿ ಅಂತ ಕರೀತಾರೆ. ಅಂದ್ರೆ ಯಾವುದೇ ಒಬ್ಬ ಅನುಭೋಗಿ ತಾನು ಕೊಡಲು ಸಿದ್ಧನಿರುವಂತಹ ಬೆಲೆ ಮತ್ತು ಮಾರುಕಟ್ಟೆಯ ಬೆಲೆ, ಅರ್ಥಾತ್ ತಾನು ಕೊಡಲು ಸಿದ್ಧ ಇರುವಂತಹ ಬೆಲೆ ಮತ್ತು ಮಾರುಕಟ್ಟೆಯ ಬೆಲೆಯನ್ನ ಹೋಲಿಕೆ ಮಾಡಿದಾಗ ಮಾರುಕಟ್ಟೆಯ ಬೆಲೆ ತಾನು ಕೊಡುವ ಬೆಲೆಗಿಂತ ಕಡಿಮೆ ಇತ್ತು ಅಂತ ಆದ್ರೆ ಅನುಭೋಗಿ ಮಿಗುತಿಯನ್ನ ಪಡೀತಾನು ಅಂತ ಅರ್ಥ. ಕನ್ಸ್ಯೂಮರ್ ಸರ್ಪ್ಲೆಕ್ಸ್ ಅನ್ನೋದು ಕಂಡು ಬರುತ್ತೆ ಅಂತ ಅರ್ಥ. ಇದನ್ನ ಏನ್ ನೋಡಿದ್ವಿ ನಾವು? ಸೂಕ್ಷ್ಮ ಅರ್ಥಶಾಸ್ತ್ರ ಕಂಡು ಬರುವಂತ ಅನುಭೋಗಿಯ ವರ್ತನೆ ಸಿದ್ಧಾಂತದಲ್ಲಿ ಏನ್ ನೋಡಿದ್ವಿ? ಅದು ಸಂಖ್ಯಾ ಸೂಚಕ ತುಷ್ಟಿಗುಣದಲ್ಲಿ, ಸಂಖ್ಯಾ ಸೂಚಕ ತುಷ್ಟಿಗುಣದಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮನ ಹೋದ ಕ್ಲಾಸ್ ನಲ್ಲಿ ನೋಡಿದ್ವಿ. ಈ ಕ್ಲಾಸ್ ನಲ್ಲಿ ಏನ್ ನೋಡಿದ್ವಿಪ್ಪ ಅಂದ್ರ ಮೌಲ್ಯದ ವಿರೋಧಾಭಾಸವನ್ನ ನೋಡಿದ್ವಿ. ಅದೇ ರೀತಿಯಾಗಿ ಅನುಭೋಗಿಯ ಮೀಗುತಿಯನ್ನ ಈಗ ನೋಡಿದ್ವಿ. ತದನಂತರ ಸಮ ಸೀಮಾಂತ ತುಷ್ಟಿಗುಣ ನಿಯಮವನ್ನ ನೋಡಿದ್ವಿ. ಅರ್ಥಾತ್ ಈ ಒಂದು ಅನುಭೋಗಿ ಮಿಗುತಿ ಪರಿಕಲ್ಪನೆಯನ್ನ ನಮಗೆ ನೀಡಿದವರು ಯಾರಪ್ಪ ಅಂತ ಅಂದ್ರೆ ಇಂಗ್ಲೆಂಡಿನ ಅರ್ಥಶಾಸ್ತ್ರಜ್ಞ ಅಂತ ವಿಲಿಯಂ ಸ್ಟ್ಯಾನ್ಲಿ ಜೀವನ್ಸ್ ಅಂತ. ಇನ್ನೊಬ್ಬ ಫ್ರಾನ್ಸ್ನ ಅರ್ಥಶಾಸ್ತ್ರಜ್ಞ ಅಂತ ಕರಿತೇವೆ ಅವನು. ಆತ ಯಾರಪ್ಪ ಅಂದ್ರ ಈ ಅನುಭೋಗಿ ಮಿಗುತಿ ಪರಿಕಲ್ಪನೆಯನ್ನ ಇಂಗ್ಲೆಂಡಿನ ಅರ್ಥಶಾಸ್ತ್ರಜ್ಞರಂತ ವಿಲಿಯಂ ಸ್ಟ್ಯಾನ್ಲಿ ಜಿವನ್ಸ್ ಅನ್ನುವ, ಅದೇ ರೀತಿಯಾಗಿ ಫ್ರಾನ್ಸ್ನ ಅರ್ಥಶಾಸ್ತ್ರಜ್ಞರಾದಂತಹ ಅರ್ಸೇನ್ ಜೂಲ್ಸ್ ಡ್ಯೂಫಿಡ್, ಅರ್ಥಾತ್ ಅರ್ಸೇನ್ ಜೂಲ್ಸ್ ಡ್ಯೂಫಿಡ್, ಇವರೆರಡು ಮಂದಿ ಈ ಒಂದು ಅನುಭೋಗಿಯ ಮಿಗುತಿ ಪರಿಕಲ್ಪನೆಯನ್ನ ನಮಗೆ ತಿಳಿಸ್ಕೊಡ್ತಾರೆ. ಅರ್ಥಾತ್ ಅದು ನೆಕ್ಸ್ಟ್ ಬರೋ ಕ್ಲಾಸ್ನಲ್ಲಿ ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನ್ ಹೇಳ್ತೀನಪ್ಪ ಅಂದ್ರೆ ಸ್ಥಾನ ಸೂಚಕ ತುಷ್ಟಿಗುಣವನ್ನ ಹೇಳ್ತೀನಿ. ಅದ್ರಾಗ ಔದಾಸೀನ ವಕ್ರರೇಖೆಗಳು ಅಂತ ಕಂಡು ಬರುತ್ತೆ. ಅದನ್ನ ಒಂದು ಕ್ಲಾಸ್ನಲ್ಲಿ ನಾನು ನಿಮ್ಗೆ ಮುಗಿಸ್ಕೊಡ್ತೀನಿ. ತದನಂತರ ನಿಮ್ಗೆ ಯಾವ ಟಾಪಿಕ್ ಬಗ್ಗೆ ಬೇಕಲ್ಲ ಅದನ್ನ ಆ ಟಾಪಿಕ್ ಸಂಬಂಧಪಟ್ಟಂತೆ ನೀವು ಕಮೆಂಟ್ ಅನ್ನ ಹಾಕಿದ್ರೆ ನಾನು ಆದಷ್ಟು ಬೇಗ ಆ ಟಾಪಿಕ್ ಅನ್ನ ನಿಮ್ ಮುಂದೆ ತಂದಿಡ್ತೀನಿ. ಧನ್ಯವಾದಗಳು.